ಕೆ ಎಲ್ ರಾಹುಲ್ ರೊಚ್ಚಿಗೆದ್ದಿದ್ದು ಯಾಕೆ? ಆರ್ಸಿಬಿಯ ಮ್ಯಾನೇಜ್ಮೆಂಟ್ಗೆ ಮೆಸೇಜ್ ಕೊಟ್ರಾ? ತವರು ಮನೆಯಲ್ಲಿ ಆರ್ಸಿಬಿಯ ಸೋಲಿಗೆ ಕಾರಣ ಯಾರು ಗೊತ್ತಾ? ಇದು ನನ್ನ ಮೈದಾನ ಕಣ್ರೋ, ನಾನು ಆಡಿ ಬೆಳೆದ ಊರು. ಇಲ್ಲಿ ಬೆಂಗಳೂರು ವಿರುದ್ಧದ ಪಂದ್ಯದಲ್ಲಿ ತೊಂಬತ್ಮೂರು ರನ್ ಸಿಡಿಸಿದ ಡೆಲ್ಲಿ ತಂಡದ ಬ್ಯಾಟ್ಸ್ಮನ್ ಕನ್ನಡಿಗ ಕೆಎಲ್ ರಾಹುಲ್ ಮೊಗದಲ್ಲಿ ಗೆದ್ದ ಸಂಭ್ರಮವಿರಲಿಲ್ಲ, ಬದಲಾಗಿ ಆಕ್ರೋಶವಿತ್ತು. ಮೈದಾನಕ್ಕೆ ಬ್ಯಾಟ್ ಕುಟ್ಟಿ ಎದೆ ತಟ್ಟಿಕೊಂಡು ನಾನು ಕನ್ನಡಿಗ ಅನ್ನೋ ಸಂದೇಶವನ್ನು ಅವರು ಆರ್ ಸಿ ಬಿ ಮ್ಯಾನೇಜ್ಮೆಂಟ್ಗೆ ನೀಡಿದ್ರು. ನಿಜಕ್ಕೂ ಆ ಕ್ಷಣ ನೋಡಿದ ಮೇಲೆ ಕನ್ನಡಿಗರು ಸಹ ದಂಗಾಗಿ ಹೋಗಿದ್ದಾರೆ. ಐಪಿಎಲ್ ಹರಾಜು ಸೌದಿ ಅರೇಬಿಯಾದಲ್ಲಿ ನಡೆಯಬೇಕಾದ್ರೇನೆ ಕೆಎಲ್ ರಾಹುಲ್ ಬೆಂಗಳೂರು ತಂಡ ಸೇರ್ತಾರೆ, ನಾಯಕತ್ವದ ಜವಾಬ್ದಾರಿ ವಹಿಸಿಕೊಳ್ತಾರೆ ಅಂತ ಅಭಿಮಾನಿಗಳು ಕಾಯ್ತಾ ಇದ್ರು. ಆದ್ರೆ ಹತ್ತು ಪಾಯಿಂಟ್ ಎಪ್ಪತ್ತೈದು ಕೋಟಿ ಬಿಡ್ ಮಾಡಿದ ನಂತರ ಆರ್ ಸಿ ಬಿ ಸುಮ್ಮನಾಯಿತು. ಚೆನ್ನೈ ಫ್ರಾಂಚೈಸಿ ಕೂಡ wicket keeper cum batsman Rahul ಅನ್ನು ಬಿಡ್ ಮಾಡಿದ್ರು. ಡೆಲ್ಲಿ ಕ್ಯಾಪಿಟಲ್ಸ್ ಅವರನ್ನು ಹದಿನಾಲ್ಕು ಕೋಟಿಗೆ ಖರೀದಿಸಿತ್ತು. ಇಲ್ಲಿ ರಾಹುಲ್ ವಿಚಾರದಲ್ಲಿ ರಾಯಲ್ ಚಾಲೆಂಜರ್ಸ್ ಆಡಳಿತ ಮಂಡಳಿ ಅಷ್ಟು ಉತ್ಸಾಹ ತೋರಲಿಲ್ಲ ಎನ್ನುವ ಮಾತು ಆ ವೇಳೆ ಜೋರಾಗಿತ್ತು. ರಾಹುಲ್ ಬೇರೆ ಫ್ರಾಂಚೈಸಿ ಪಾಲಾಗುತ್ತಿದ್ದಂತೆಯೇ ಆರ್ಸಿಬಿ ಮ್ಯಾನೇಜ್ಮೆಂಟ್ ವಿರುದ್ಧ ಅಭಿಮಾನಿಗಳು ಆಕ್ರೋಶದ ಕಟ್ಟೆ ಒಡೆದಿದ್ರು. ಬೆಂಗಳೂರಿನಲ್ಲಿ ಡೆಲ್ಲಿ ಟೀಮ್ ಪಂದ್ಯ ಗೆದ್ದು ಬಿಗುವಂತೆ ಮಾಡಿದ ಬಳಿಕ ರಾಹುಲ್ ಅವರ ಅಗ್ರೆಷನ್ ಮಾತ್ರ ಭಯಂಕರವಾಗಿತ್ತು. ಯಾವ ತಂಡ ತನ್ನನ್ನು ಖರೀದಿಸಲು ಮನಸ್ಸು ಮಾಡಿರ್ಲಿಲ್ವೋ ಅದೇ ತಂಡದ ವಿರುದ್ಧ, ಅದು ಹೋಮ್ ಗ್ರೌಂಡ್ನಲ್ಲಿ ಸೋಲಿಸುವ ಮೂಲಕ ಇದು ನನ್ನೂರು, ನಾನು ಕನ್ನಡಿಗ, ಇದು ನನ್ನ ಪಿಚ್, ನನ್ನ ಹೋಮ್ ಗ್ರೌಂಡ್ ಎಂದು ರಾಹುಲ್ ಕೈ ಸನ್ನೆಯ ಮೂಲಕ ತೋರಿಸಿದ್ರು. ಬ್ಯಾಟ್ ಕುಟ್ಟಿ ಕುಟ್ಟಿ ಹೇಳಿದ್ರು. ಅತ್ಯಂತ ಜವಾಬ್ದಾರಿಯುತವಾಗಿ ಆಟವಾಡಿ ಐವತ್ಮೂರು ಬಾಲ್ನಲ್ಲಿ ಆರು ಸಿಕ್ಸರ್ ಸಿಡಿಸಿ ತೊಂಬತ್ಮೂರು ರನ್ ಗಳಿಸಿ ರಾಹುಲ್ ತಂಡಕ್ಕೆ ಸತತ ನಾಲ್ಕನೇ ಗೆಲುವಿಗೆ ಕಾರಣರಾದ್ರು. ಇಲ್ಲಿ ಏನೇ ಆದ್ರೂ ಆ ರಾಜ್ಯದವರು ಆ ತಂಡದಲ್ಲಿ ಆಡಿದ್ರೇನೆ I P ಎಲ್ಗೂ ಒಂದು ಬೆಲೆ ಇರುತ್ತೆ. ಇಲ್ಲಿ ಮ್ಯಾನೇಜ್ಮೆಂಟ್ಗಳು ಮಾಡುವ ಎಡವಟ್ಟಿಗೆ ಒಬ್ರು ಡೆಲ್ಲಿ ತಂಡ ಪ್ರತಿನಿಧಿಸ್ತಾರೆ, ಮತ್ತೊಬ್ರು ಚೆನ್ನೈ ತಂಡದಲ್ಲಿ ಆಡ್ತಾರೆ. ಹೀಗೆ ಆದ್ರೆ ನಮ್ಮತನ ಎಲ್ಲಿರುತ್ತೆ? ನಾವು ಕನ್ನಡಿಗರು ಅನ್ನೋ ಹೆಮ್ಮೆ ಎಲ್ಲಿಂದ ಬರಬೇಕು ಹೇಳಿ? News room, Kannada Medium twenty four into seven.